S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಅಧಿಕಾರಕ್ಕಿಂತ ಗೌರವ ಮುಖ್ಯ, ಸಭಾಧ್ಯಕ್ಷ ಯು ಟಿ ಖಾದರ್ ಅಭಿಪ್ರಾಯ. ಸಿಂಗಾರಗೊಂಡ ನೂತನ ರೈಲ್ವೆ ಸ್ಟೇಷನ್ ಬಹುತೇಕ ತಿಂಗಳೊಳಗೆ ಉದ್ಘಾಟನೆ ನಿರೀಕ್ಷೆ. ಸೂಪರ್ವೈಸರ್ ನೌಕರಿ ಕನಸು, ಕಾರ್ಯಕರ್ತೆ ಸಾವು, ಸತ್ತ ಮೇಲೆ ಬಂದ ಸೂಪರ್ವೈಸರ್ ನೌಕರಿ. ತಾಲೂಕು ಕಮ್ಮವಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಬಿ ಶ್ರೀ ಹರ್ಷ ಆಯ್ಕೆ. ವಾರ್ತೆಗಳ ವಿವರ. ಅಧಿಕಾರಕ್ಕಿಂತ ಗೌರವ ಮುಖ್ಯ. ಅಂತಹ ಗೌರವ ಸಭಾಧ್ಯಕ್ಷರಿಗೆ ಸಿಗುತ್ತಿದೆ. ಈಗಾಗಲೇ ನಾನು ಮಂತ್ರಿ ಸ್ಥಾನವನ್ನು ಅನುಭವಿಸಿದ್ದೇನೆ. ಸ್ಪೀಕರ್ ಆಗುವುದು ಕೂಡ ನನಗೆ ದೇವರು ಕೊಟ್ಟ ಭಾಗ್ಯ. ಈ ಕೆಲಸದಲ್ಲಿ ನಿರತನಾಗಿ ಸಂತೋಷವಾಗಿದ್ದೇನೆ ಎಂದು ವಿಧಾನಸಭಾ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಹೇಳಿದರು. ನಗರದ ಶಾಸಕ ಹಂಪನಗೌಡ ಬಾದರ್ಲಿಯವರ ನಿವಾಸಕ್ಕೆ ಆಗಮಿಸಿ ಸನ್ಮಾನಿತಗೊಂಡು ಮಾತನಾಡಿದರು. ಬೆಳಗಾವಿಯ ಸುವರ್ಣಸೌಧ ಬರೀ ಅಸೆಂಬ್ಲಿಗೆ ಸೀಮಿತವಾಗದೆ ಒಂದಷ್ಟು ಕಚೇರಿಗಳು ಸ್ಥಳಾಂತರ ಮಾಡಿದರೆ ಆಡಳಿತಕ್ಕೆ ಚುರುಕು ಮೂಡಿಸಬಹುದೆಂಬ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರು, ಬೆಳಗಾವಿ ಸುವರ್ಣಸೌಧ ಇಡೀ ಕರ್ನಾಟಕ ರಾಜ್ಯದ ಹೆಮ್ಮೆಯ ಶಕ್ತಿ ಕೇಂದ್ರವಾಗಿದೆ. ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಪೂರಕವಾಗಿ ಸುವರ್ಣಸೌಧವಾಗಿದೆ. ಕರ್ನಾಟಕದಲ್ಲಷ್ಟೇ ಎರಡು ವಿಧಾನಸೌಧ ಅಲ್ಲದೆ ಮಹಾರಾಷ್ಟ್ರದ ನಾಗಪುರ, ಹಿಮಾಚಲದ ಧರ್ಮಶಾಲೆಯಲ್ಲಿದೆ. ಅಲ್ಲಿ ಕೂಡ ವರ್ಷಕ್ಕೊಮ್ಮೆ ಅಧಿವೇಶನ ನಡೆಸಲಾಗುತ್ತಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಪಂಪನಗೌಡ ಬಾದರ್ಲಿ, ಕಾಜಿ ಮಲ್ಲಿಕ್, ಜಾಫರ್ ಜಾಗೀರ್ದಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಇದ್ದರು.
ಅದನ್ನು ನೀವು ಅರ್ಥ ಮಾಡಿಕೊಳ್ಳಿ. ಪ್ರತಿ ವಾರಕ್ಕೊಂದು ಕಮಿಟಿಯನ್ನು ಮಾಡಿದರೆ ದಿವಸಕ್ಕೊಂದು ಕಮಿಟಿ ವಾರಕ್ಕೆ ಬಂದಂಗೆ ಆಗ್ತದೆ. ಜಿಲ್ಲಾಧಿಕಾರಿ ಒಂದು ಅದಕ್ಕೆ ಸಪ್ರೇಟ್ ನಾವು ಇಡಬೇಕು. ಶಾಸಕರಿಗೆ ಬರುವವರಿಗೆ ವಾಹನಗಳು ರೆಡಿ ಮಾಡಬೇಕು, ಅವರಿಗೆ ರೂಮ್ ರೆಡಿ ಮಾಡಬೇಕು, ಹೋಗಲಿಕ್ಕೆ ಪ್ರೋಟೋಕಾಲ್ ಅಧಿಕಾರಿ ರೆಡಿ ಆಗಬೇಕು, ಅಧಿಕಾರಿ ಬಂದರು ನೋಡಿಕೊಳ್ಬೇಕು. ಇವರಿಗೆ ವ್ಯವಸ್ಥೆ ಮಾಡೋದ್ರಲ್ಲೇ ಒಂದು ದೊಡ್ಡ ಮಟ್ಟದ ಕೆಲಸ ಆಗಿ ಇವತ್ತು ಬಿಡ್ತದೆ. ಅದಲ್ಲದೆ ಶಾಸಕರು ವಾರಕ್ಕೊಮ್ಮೆ ಒಂದು ದಿವಸ ಎರಡು ದಿವಸ ಬೆಂಗಳೂರಿಗೆ ಕಮಿಟಿ ಇದ್ದಾಗ ಯಾಕೆ ಬರ್ತದೆ ಅಂತ ಹೇಳಿದರೆ, ಅಲ್ಲಿ ಬೇರೆ ಬೇರೆ ಇಲಾಖೆಯ ಬೇರೆ ಬೇರೆ ಮಂತ್ರಿಗಳನ್ನು ನೋಡಲಿಕ್ಕೆ ಆಗ್ತದೆ, ಅಥವಾ ಕ್ಯಾಬಿನೆಟ್ ದಿವಸವೇ ಬರ್ತಾರೆ. ಸೊ ಇಲ್ಲಿ ಆದರೆ ಎಲ್ಲರೂ ಕೂಡ ಇಲ್ಲಿ ಅದನ್ನು ಒಪ್ತಾರಂತ ಅಲ್ಲ. ಆದರೂ ಕೂಡ ನಾವು ಹೇಳಿದ್ದೇವೆ, ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಭೆಯನ್ನಾದರೂ ಕೂಡ ಅವ್ರು ಮಾಡುವ ರೀತಿಯಲ್ಲಿ, ಅದಕ್ಕೆ ಕೆಲವೊಂದು ಇಲಾಖೆಯನ್ನು ಈ ಕಡೆ ಶಿಫ್ಟ್ ಆಗುವ ರೀತಿಯಲ್ಲಿ ಅದನ್ನು ಈಗ ಅಲ್ಲಿ ಸೂಚಿಸಿದ್ದೇವೆ, ಚರ್ಚೆ ಮಾಡಿಕೊಂಡು ಮಾಡ್ತೇವೆ. ಒಟ್ಟಾರೆಯಾಗಿ ಹಿಮಾಚಲದಲ್ಲಿ ಧರ್ಮಶಾಲೆ ಅಲ್ಲಿ ಕೂಡ ಹಾಗೆ ವರ್ಷಕ್ಕೆ ಒಮ್ಮೆ ಮಾತ್ರ ಓಪನ್ ಆಗುದು, ಮಹಾರಾಷ್ಟ್ರ ನಾಗ್ಪುರ ಒಮ್ಮೆ ಆಗೋದು.
ಸರ್ ಪ್ರಮುಖ
ಅದಕ್ಕೆ ಇದನ್ನು ಬರೀ ಮೀಟಿಂಗ್ ಅಂತ ಎನಿಸ್ಕೊಳ್ಬೇಕು. ಅದಿಡೀ ನಮ್ಮ ಉತ್ತರ ಕರ್ನಾಟಕದ ಸ್ವಾಭಿಮಾನದ ಸಂಕೇತ ಅಂತ ಹೇಳಿ, ಕನ್ನಡಿಗರ ಸ್ವಾಭಿಮಾನದ ಸಂಕೇತ.
ಗಿಣಿಗೆರ ರಾಯಚೂರು ಬಿಜಿ ಲೈನ್ ಹೊಸ ಯೋಜನೆ ಫೆಬ್ರವರಿ ಏಳರಂದು ಇಂದು ಕಾರಟಗಿಯಿಂದ ಸಿಂಧನೂರು ಸ್ಟೇಷನ್ ನಡುವೆ ರೈಲ್ವೆ ಸುರಕ್ಷತಾ ಆಯುಕ್ತರಿಂದ ಪ್ರಸ್ತಾವಿತ ಶಾಸನಬದ್ಧ ಪರಿಶೀಲನೆ ತಪಾಸಣೆಯನ್ನು ನೂರ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸಿ ಪರಿಶೀಲಿಸಲಾಯಿತು. ಈಗಾಗಲೇ ಕಾಮಗಾರಿಗಳು ಬಹುತೇಕ ಸಂಪೂರ್ಣಗೊಂಡಿದ್ದು, ಸಣ್ಣ ಪುಟ್ಟ ಕಾಮಗಾರಿಗಳು ಬಾಕಿ ಇವೆ. ರೈಲ್ವೆ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಸಿಸಿ ರಸ್ತೆ, ಪಾರ್ಕ್, ಚರಂಡಿ, ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಇನ್ನೂ ಬಾಕಿ ಇವೆ ಎನ್ನಲಾಗುತ್ತಿದೆ. ಬೆಂಗಳೂರಿನ ರೈಲ್ವೆ ದಕ್ಷಿಣ ವಲಯದ ಆಯುಕ್ತರು ವರದಿ ನೀಡಿದ ನಂತರವಷ್ಟೇ ಉದ್ಘಾಟನೆಗೆ ದಿನ ನಿಗದಿ ಮಾಡಲಿದ್ದಾರೆ ಎನ್ನಲಾಗಿದೆ. ರೈಲ್ವೆ ಯೋಜನೆ ಪ್ರಗತಿ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿರುವ ಕೊಪ್ಪಳ ಸಂಸದ ಸಂಗಣ್ಣ ಕರಡಿ ಪ್ರಸ್ತುತ ಕೇಂದ್ರ ಬಜೆಟ್ನ ಅಧಿವೇಶನದಲ್ಲಿ ಭಾಗವಹಿಸಿದ್ದಾರೆ. ಫೆಬ್ರವರಿ ಒಂಬತ್ತರಂದು ಅಧಿವೇಶನ ಮುಗಿಯಲಿದೆ. ಈ ಸಮಯದಲ್ಲಿ ಸಂಬಂಧಿಸಿದ ಸಚಿವರನ್ನು ಭೇಟಿ ಮಾಡಿ ಉದ್ಘಾಟನೆಗೆ ಆಹ್ವಾನಿಸಲು ತೀರ್ಮಾನಿಸಲಾಗಿದೆ ಎನ್ನಲಾಗುತ್ತಿದೆ. ಕಳೆದ ಎರಡು ದಶಕಗಳಿಂದಲೂ ಈ ಭಾಗದ ಜನತೆಯ ಕನಸು ನನಸಾಗಿದ್ದು, ತಿಂಗಳಾಂತ್ಯಕ್ಕೆ ನೆರವೇರಲಿರುವ ಸಿಂಧನೂರು ರೈಲ್ವೆ ನಿಲ್ದಾಣ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಸ್ಥಳೀಯ ಸಚಿವರು, ಜಿಲ್ಲೆಯ ಶಾಸಕರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಸಿಂಧನೂರಿಗೆ ಇದುವರೆಗೂ ರೈಲ್ವೆ ಸಂಚಾರಕ್ಕೆ ಅವಕಾಶ ಇರಲಿಲ್ಲ. ರೈಲು ಸಂಚಾರ ಈ ಭಾಗದ ಜನತೆಯ ಬಹುದಿನದ ಬೇಡಿಕೆಯಾಗಿತ್ತು. ಜನತೆಯ ಆಶಯದಂತೆ ಸದ್ಯದಲ್ಲೇ ರೈಲು ಪ್ರಯಾಣಕ್ಕೆ ಅವಕಾಶ ದೊರೆಯಲಿದೆ ಎಂದು ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದರು. ಕರ್ನಾಟಕ ಲೋಕಸೇವಾ ಆಯೋಗ ನಡೆಸಿದ ಪರೀಕ್ಷೆಯಲ್ಲಿ ಆಯ್ಕೆಯಾಗಿ ಅಂಗನವಾಡಿ ಮೇಲ್ವಿಚಾರಕಿ ಹುದ್ದೆ ಬಂದಿದೆ. ಆದರೆ ಮೇಲ್ವಿಚಾರಕಿಯಾಗಿ ಕೆಲಸ ಮಾಡಬೇಕಾದ ಅಂಗನವಾಡಿ ಕಾರ್ಯಕರ್ತೆ ಆರು ತಿಂಗಳ ಹಿಂದೆ ಸಾವನ್ನಪ್ಪಿದ್ದು, ಇದು ಸುದೈವವೋ ಅಥವಾ ದುರ್ದೈವವೋ ತಿಳಿಯದಾಗಿದೆ ಎಂದು ತುರ್ವಿಹಾಳ ವಲಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಅಶೋಕ್ ಹೇಳಿದರು. ಲೋಕಸೇವಾ ಆಯೋಗ ನಡೆಸಿದ ಪರೀಕ್ಷೆ ಬರೆದ ಅಂಗನವಾಡಿ ಕಾರ್ಯಕರ್ತೆಯರು ಇಂದಲ್ಲ ನಾಳೆ ಆದೇಶ ಬರುತ್ತದೆಂದು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದರು. ಇನ್ನು ಕೆಲವರು ನನ್ನ ನೌಕರಿ ಮಾಡಿಸಿ ಎಂದು ಅಧಿಕಾರಿಗಳ, ರಾಜ ರಾಜಕಾರಣಿಗಳ ಹಿಂಬಾಲು ಬಿದ್ದು ಸೂಪರ್ವೈಸರ್ ನೌಕರಿ ಮಾಡಿಸಿಕೊಟ್ಟರೆ ಹಣ ಕೊಡುವುದಾಗಿ ಹೇಳಿದ್ದರು ಎನ್ನಲಾಗಿದೆ. ಕಲ್ಮಂಗಿ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ ಶಿವಮ್ಮ ತನ್ನ ಸಹಪಾಠಿ ಉಮಾಗೆ ಸೂಪರ್ವೈಸರ್ ಹುದ್ದೆ ಬಂದಾಗ ನನಗೆ ನೌಕರಿ ಬರದೆ ಉಮಾಗೆ ನೌಕರಿ ಬಂತು ಎಂದು ಕೊರಗಿ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಚಿಂತೆಯಿಂದ ಸಾವನ್ನಪ್ಪಿ ಆರು ತಿಂಗಳಾಗಿದೆ ಎಂದು ತಿಳಿದು ಬಂದಿದೆ. ಸೂಪರ್ವೈಸರ್ ನೌಕರಿ ಮಾಡುವ ಕನಸು ಕಂಡಿದ್ದ ಅಂಗನವಾಡಿ ಕಾರ್ಯಕರ್ತೆ ಶಿವಮ್ಮ ಮರಣ ಹೊಂದಿದ ಮೇಲೆ ಈಗ ಅಂಗನವಾಡಿ ಸೂಪರ್ವೈಸರ್ ನೌಕರಿ ಬಂದಿದೆ. ಇದನ್ನು ಕೇಳಿ ಉಳಿದ ಅಂಗನವಾಡಿ ಕಾರ್ಯಕರ್ತೆಯರು, ಅಧಿಕಾರಿಗಳು ಪಾಪ ಶಿವಮ್ಮ ಸತ್ತು ಹೋದ ಮೇಲೆ ನೌಕರಿ ಬಂತು, ಮೊದಲೇ ಬರಬಾರದಿತ್ತೆ ಎಂದು ನೋವಿನಿಂದ ಮಾತನಾಡಿದರು. ಶಿವಮ್ಮನ ಜೊತೆ ಕೆಲಸ ಮಾಡಿ ಆಕೆಯ ಜೊತೆ ಪರೀಕ್ಷೆ ಬರೆದ ತುರ್ವಿಹಾಳ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ ನಾಗವೇಣಿಗೂ ಸಹ ಈಗ ಮೇಲ್ವಿಚಾರಕಿ ನೌಕರಿ ಬಂದಿದೆ. ಶಿವಮ್ಮ ಮನಸ್ಸಿಗೆ ಹಚ್ಚಿಕೊಳ್ಳದೇ ಇದ್ದಿದ್ದರೆ ಈಗ ತನ್ನ ಸಹಪಾಠಿ ಉಮಾ ಅವರ ಜೊತೆ ಮೇಲ್ವಿಚಾರಕಿಯಾಗಿ ಕೆಲಸ ಮಾಡಬಹುದಿತ್ತು. ತಾನೊಂದು ಬಗೆದರೆ ದೈವವೊಂದು ಬಗೆದಿತ್ತು ಎನ್ನುವಂತಾಗಿದೆ. ಸೂಪರ್ವೈಸರ್ ಹುದ್ದೆ ಬಂತು, ಪಾಪ ಶಿವಮ್ಮ ಇಲ್ಲ, ಅವರು ಬದುಕಿದ್ದರೆ ಈಗ ನೌಕರಿ ಮಾಡುತ್ತಿದ್ದರು, ಇದೇನು ವಿಧಿಯಾಟ ಎಂದು ತುರ್ವಿಹಾಳ ವಲಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಅಶೋಕ್ ಮಾತನಾಡಿದರು. ಸಿಂಧನೂರು ತಾಲೂಕು ಕಮ್ಮವಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಬಿ ಶ್ರೀ ಹರ್ಷ ಅವರು ಆಯ್ಕೆಗೊಂಡಿದ್ದಾರೆ. ಅವರ ಅಭಿಮಾನಿಗಳು, ಹಿತೈಷಿಗಳು ಹರ್ಷ ವ್ಯಕ್ತಪಡಿಸಿದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಅಧಿಕಾರಕ್ಕಿಂತ ಗೌರವ ಮುಖ್ಯ, ಸಭಾಧ್ಯಕ್ಷ ಯು ಟಿ ಖಾದರ್ ಅಭಿಪ್ರಾಯ.
ಸಿಂಗಾರಗೊಂಡ ನೂತನ ರೈಲ್ವೆ ಸ್ಟೇಷನ್ ಬಹುತೇಕ ತಿಂಗಳೊಳಗೆ ಉದ್ಘಾಟನೆ ನಿರೀಕ್ಷೆ. ಸೂಪರ್ವೈಸರ್ ನೌಕರಿ ಕನಸು, ಕಾರ್ಯಕರ್ತೆ ಸಾವು, ಸತ್ತ ಮೇಲೆ ಬಂದ ಸೂಪರ್ವೈಸರ್ ನೌಕರಿ. ತಾಲೂಕು ಕಮ್ಮವಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಬಿ ಶ್ರೀ ಹರ್ಷ ಆಯ್ಕೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.